ಯಾವ ಥರ ನಡೀತಾ ಇಲ್ಲ ರಾಮೂರು ನಗರದಲ್ಲಿ ತಮ್ಗೆ ಹೇಳಬೇಕಂತಂದರೆ ಈ ಟಿ ವಿ ಮುಖಾಂತರ ರಾಮೂರ್ ಸೇರುದಾರರ ನಗರ ಏನೈತಿ ಸೇರಿದಾರ ಏನು ಮತದಾರ ಇದ್ದಾರೆ ಇವತ್ತು ನಾವು ಪ್ರಚಾರ ಮಾಡೋ ಮುಂದೆ ಏನೈತಿ ನಮ್ಮದು ಸೇರೈತ್ರಿ ನಮ್ಮದು ಸೇರೈತ್ರಿ ಅಂತ ನಮಗೆ ಕರೆದು ಹೇಳಕತ್ತಿದ ಯಾಕಂತಂದ್ರೆ ಈಗ ಮತದಾರ ಪಟ್ಟಿಯಲ್ಲಿ ಏನೈತಿ ಇಷ್ಟು ಜನ ಏನೈತಿ ಬಿಟ್ಟಾರಂದ್ರೆ ಉದ್ದೇಶಪೂರ್ವಕವಾಗಿ ಅದ್ರಾಗ ಯಾರ್ದು ಅದರ ಕೈವಾಡೈತೋ ಗೊತ್ತಿಲ್ಲ ಉದ್ದೇಶಪೂರ್ವಕವಾಗಿ ರಾಮೂರು ನಗರದ್ದು ಐದುನೂರಿಂದ್ರೆ ಆರುನೂರು ಮತದಾರ ಪಟ್ಟಿಯಲ್ಲಿ ಹಾರಿಸ್ಬಿಟ್ಟಿದ್ದಾರೆ ಐದುನೂರು ಆರುನೂರು ಮತದಾರ ಪಟ್ಟಿ ಅವ್ರನ್ನ ಮುಡಿಕಾಡ್ಕೊಂಡು ಬಂದು ಇಲ್ಲರಿ ನಮ್ಮದು ಶೇರ್ ಐತಿ ನಿಮ್ಗೆ ಅದಕ್ಕೆ ಹಾಕ್ಬೇಕು ಹೇಳ್ರಿ ಅಂತ ಅಷ್ಟರ ಮಟ್ಟಿಗೆ ಏನಿದೆ ಇವತ್ತು ಮತದಾರ ಉತ್ಕತ ಆಗಿದ್ದಾರೆ ಅದಕ್ಕೆ ಅವ್ರಿಗೆ ಪ್ರತಿಯೊಬ್ಬರಿಗೆ ನಾವು ಏನೈತೆ ಸ್ಪಂದನೆ ಮಾಡಕತ್ತಿದ್ದೇವೆ ನಮ್ಮ ಪೆನಲ್ ಹದೇಟಿ ಹಜಾರ ಪೆನಲ್ ಏನೈತಲ್ಲ ಪ್ರಚಂಡ ಬಹುಮತದಿಂದ ಆರಿಸಿ ಬರ್ತೈತಿ ಅದರಲ್ಲಿ ಸಂಶಯನೇ ಇಲ್ಲ ಏನೈತಿ ಅರವತ್ತು ಪರ್ಸೆಂಟ್ ರಾಮ್ಪುರ್ ನಗರ ಎಲ್ಲ ಮನೆಗಳಿಗೆ ನಾವು ಭೇಟಿ ಕೊಟ್ಟಿದ್ದೀವಿ ಇನ್ನೊಂದು ನಲ್ವತ್ತು ಪರ್ಸೆಂಟ್ ಇದೆ ಅದನ್ನು ಮುಗಿಸ್ತೇವೆ ಇದರಲ್ಲಿ ಯಾವ ಸಂಶಯ ಅಂತೇಳಿ ತಮ್ಮ ಟಿ ವಿ ಮುಖಾಂತರ ನಾ ಹೇಳಕ್ಕೆ ಇಚ್ಛೆ ಪಡ್ತೇವೆ ಮೊದಲನೇದಾಗಿ ಎಲ್ಲ ಮತದಾರ ಬಾಂಧವರಿಗೆ ಮುಸ್ಸಂಜಯ ನಮಸ್ಕಾರಗಳನ್ನು ತಿಳಿಸ್ತಾ ಈ ನಮ್ಮ ಅಮ್ದೂರು ತಾಲೂಕಿನ ಹಿರೇರೆಡ್ಡಿಯವರ ಕನಸಿನ ಕೂಸಾದಂಥ ಶ್ರೀ ಧನಲಕ್ಷ್ಮಿ ಸಹಕಾರಿ ಸಕ್ಕರೆ ಕಾರ್ಖಾನೆಯ ಚುನಾವಣಾ ಪ್ರಚಾರಾರ್ಥವಾಗಿ ಇವತ್ತು ಈ ನಗರ ಹಾಗೂ ಬಸವನಗರದಲ್ಲಿ ಪ್ರಚಾರವನ್ನು ಕೈಗೊಂಡು ಅಲ್ಲಿ ನಾವು ಪ್ರತಿ ಮನೆಗೆ ಮತದಾರ ಮನೆ ಹೋದಾಗ ಅವರೇ ಸ್ವಯಂ ಪ್ರೇರಿತವಾಗಿ ಇಲ್ಲ ನಮಗೆ ಮತದಾನದ ಹಕ್ಕ ಇಷ್ಟು ದಿವಸ ನಮಗೆ ಮತದಾನ ಹಕ್ಕು ಐತೆ ಅನ್ನೋದಾಗ ಗೊತ್ತಾಗಿದ್ದಿಲ್ಲ ಈ ವರ್ಷ ನಮಗೆ ಗೊತ್ತಾಗೈತಿ ಆ ನಿಟ್ಟಿನೊಳಗೆ ಈ ಹಿರಿರೆಡ್ಡಿ ಪೆನಲ್ ಆದಂಥ ಎಲ್ಲ ಮತ ಏನು ಅಭ್ಯರ್ಥಿಗಳಿಗೆ ನಾವು ಸಂಪೂರ್ಣವಾಗಿ ಬೆಂಬಲವನ್ನು ಸೂಚಿಸಿ ಅವತ್ತು ಸಂಪೂರ್ಣವಾಗಿ ಮತದಾನ ಮಾಡಲಿಕ್ಕೆ ಸ್ವಯಂ ಪ್ರೇರಿತವಾಗಿ ನಾವು ಬರ್ತೀವಿ ಅನ್ನುವಂಥ ಮಾತನ್ನು ಭರವಸೆಯನ್ನು ಅವರು ಕೊಟ್ಟಾರ ಆ ಮುಖಾಂತರ ಮತ್ತೊಮ್ಮೆ ನಾನು ಆ ಮತದಾರರಿಗೆ ಕೈ ಮುಗಿದು ಕೇಳ್ಕೊಳ್ತೀನಿ ಬದಲಾವಣೆ ಮಾಡುವಂಥ ಕಾಲ ಅವ್ರ ಕೈಯಾಗಿ ಬಂದೈತಿ ಈಗ ಯಾಕಂತ ಹೇಳಿದ್ರೆ ಇಷ್ಟು ದಿವಸ ಅವ್ರಿಗೆ ಮತದಾನ ಹಕ್ಕ ಗೊತ್ತಿದ್ದಿಲ್ಲ ಅಂತ ಅವ್ರು ಹೇಳೋ ಮುಂದೆ ಈಗ ಅವ್ರಿಗೆ ಗೊತ್ತಾಗೈತಿ ಈ ಸಲ ಬದಲಾವಣೆ ನಿಶ್ಚಿತವಾಗಿ ನಾವು ಮಾಡ್ತೀವಿ ಅನ್ನುವಂಥ ಅಭಿಪ್ರಾಯವನ್ನು ಅವರು ವ್ಯಕ್ತಪಡಿಸ್ಯಾರ ಅದಕ್ಕೆ ಆ ನಿಟ್ಟಿನೊಳಗೆ ನಮಗೆ ಸಂಪೂರ್ಣವಾದಂಥ ವಿಶ್ವಾಸ ಐತಿ ಹಿರೇ ಅವರ ಪೆನಲು ಜೈಬೇರಿ ಬಾರಿಸೋದ್ರಲ್ಲಿ ಯಾವುದೇ ಸಂಶಯ ಇಲ್ಲ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ಥ್ಯಾಂಕ್ ಯು